ಇದು ನಮ್ಮ ತಾತಂದು ಅಲ್ಲ, ನಮ್ಮ ಅಪ್ಪಂದು ಅಲ್ಲ.
ಕಂಡವ್ರೆಲ್ಲ ನುಗ್ಗಿದೀವಿ.
ಸೊಪ್ಪು ಕುಯ್ಯಕ್ ಹೋಗ್ವೆ.
ಹೋಗ ನಡೆಯವ, ಯಾವ ಕಡೆ ಹೋಗೋಣವ?
ಮಕ್ಳು ಮದೇಸನ್ ದೇವಸ್ಥಾನ.
ಆಯ್ತು ನಡೆ ಹೋಗೋಣ, ಬೇಗ ಬೇಗ ಹೋಗೋಣ ನಡೆಯವ.
Hi friends, welcome back to our YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಚಾನಲ್ನಲ್ಲಿ ನಾವು ಊರಿಗೆ ಹೋಗಿದ್ವಲ್ಲ, ಅದು 2ನೇ ದಿನದ ವ್ಲಾಗ್ ತೋರಿಸ್ತಾ ಇದ್ದೀನಿ. ಊರಲ್ಲಿ ಎರಡೇ ಹಬ್ಬ ಆದ್ದರಿಂದ ತುಂಬ ವರ್ಷಗಳಾದಮೇಲೆ ಹಲವಾರು ಸಾಂಪ್ರದಾಯಿಕ ನೋಟಗಳನ್ನ ನೀವು ನೋಡಬಹುದು. ಇದನ್ನೆಲ್ಲ ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡ್ತಾ ಇದ್ದಿದ್ದು. ಜೀರ್ಬೂರಮ್ಮ ಮತ್ತು ಗೊಡ್ಬಡೆಯ ಈ ಅವತಾರಗಳೆಲ್ಲ ನಮಗೆ ಎದುರಿಸ್ತಾ ಇದ್ರು ಇವರೆಲ್ಲ ಬಂದರೆ. ಅವರೆಲ್ಲ ಇವತ್ತು ಬಂದಿದ್ದರು. ಅದರ ಒಂದೊಂದು ತುಣುಕನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಂಡು ಬನ್ನಿ.
ಅವ್ರ ಅತ್ತೆ ಮಾವದಿರಿಗೆ ಒಳ್ಳೇದಾಗಬೇಕು, ಅವ್ರ ಮಕ್ಕಳಿಗೆ ಕುಟುಂಬಕ್ಕೆ ಒಳ್ಳೇದಾಗಬೇಕು. ಒಂದು ಗ್ಲಾಸ್ ಅಕ್ಕಿ ಮೊಮ್ಮಕ್ಕಳಿಗೆ ಒಳ್ಳೇದಾಗಲಿ, ಅವ್ರ ಸಂಸಾರಕ್ಕೆ ಒಳ್ಳೇದಾಗಲಿ. ಒಂದು ಗ್ಲಾಸ್ ಅಕ್ಕಿ ತುಂಬಿಟ್ಟು ಮ್ಯಾಲೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಕಿತ್ತಾಕ್ಬಿಟ್ಟು ಕಟ್ತಾರ ಮಡಿಕತ್ತೀನಿ, ಕೇಳಬೇಡಿ. ಒಳ್ಳೇದಾಗಲಿ. ಮುಂದೆ ಇದು ಇರುತ್ತೆ ನೋಡಿ, ಒಳ್ಳೇದಾಗಲಿ, ಆರೋಗ್ಯವಾಗಿ, ಸಂತುಷ್ಟಿಯಾಗಿ, ಸಕಲ ಭಾಗ್ಯವಾಗಿ, ಇಷ್ಟಾರ್ಥವಾಗಿ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಒಳ್ಳೇದಾಗಲಿ. ಬರ್ತೀನಿ ತಾಯಿ. ಒಳ್ಳೇದಾಗಲಿ.
ಮತ್ತು ಹೊಲಕ್ಕೆ ಹೋಗುವಾಗ ಒಂದು ನೇರಳೆಹಣ್ಣು ಮರ ಇತ್ತು, ಸಖತ್ ನೇರಳೆಹಣ್ಣು ಬಿಟ್ಟಿತ್ತು. ಆದರೆ ನಾವು ಯಾರೂ ಕಿತ್ಕೊಳಕ್ಕೆ ಹೋಗಲಿಲ್ಲ, ಬೇರೆಯವ್ರ ತೋಟದ್ದು ಬೈತಾರೆ ಅಂತ. ಹಾಗೆ ಹೋಗ್ತಾ ಒಂದು ಹುಲ್ಲಣಬೆ ಕೂಡ ಬೆಳೆದಿತ್ತು, ಇದನ್ನು ಹುಲ್ಲಣಬೆ ಅಂತೀವಿ, ಅದು ಕೂಡ ಚೆನ್ನಾಗಿತ್ತು. ಆಗ್ತಾನೆ ಫ್ರೆಶ್ ಆಗಿ ಬಿಟ್ಟಿತ್ತು, ಅದನ್ನು ಒಂದು ಕಿತ್ಕೊಂಡ್ವಿ. ಆಯಿತು ಯಶೋದಮ್ಮ. ಹಾಯ್. ಇದು ಮಕ್ಕಳು ಮಾದೇಶ್ವರನ ದೇವಸ್ಥಾನ. 2 ದಿನದ ಹಿಂದೆ ಇಲ್ಲೂ ಕೂಡ ಕೊಂಡ ಆಗಿತ್ತು.
ಇದು ಎಣ್ಣೆ ಸೊಪ್ಪು, ಎಣ್ಣೆ ಸೊಪ್ಪು ಗೊತ್ತು. ತೊಂಡೆ ಸೊಪ್ಪು, ತೊಂಡೆ ಸೊಪ್ಪು
ಎಲ್ಲ ಕೌಡೊಡ್ದಿರೋ ಸೊಪ್ಪದು ಸಿಕ್ಕೋ ಸಿಕ್ಕೋನು.
ಇದು. ಆಮೇಲೆ ಇನ್ನೊಂದು ಏನೋ ಸೊಪ್ಪು ಇದು, ಅಕ್ಕರ್ದೆ ಸೊಪ್ಪ,
ಅಕ್ಕೋರ್ಗೆ ಸೊಪ್ಪು.
ಅಕ್ಕ ಅವರೇ ಸೊಪ್ಪು,
ಅಕ್ಕೋರ್ಗೆ ಅಕ್ಕೋರ್ಗೆ
ಅಕ್ಕ ಅವ್ರಿಗೆ ಸೊಪ್ಪು ಕೊಡ್ತಾವ್ರೆ ಇವರೆಲ್ಲ.
ಅಕ್ಕ ಅವ್ರಿಗೆ ಸೊಪ್ಪದು.
ಅಕ್ಕೋರ್ಗೆ.
ಸೊಪ್ಪೆಲ್ಲ ಬಿಡಿಸ್ಕೊಂಡ್ವಿ, ಸುಸ್ತಾಗೋಯ್ತು ಬಿಸಿಲು ಜಾಸ್ತಿ ದಿನ ಆಗೋಗಿತ್ತು. ಹೊಲದ ಸೈಡೆಲ್ಲ ಬಂದು, ಇದು ನಮ್ಮ ತಾತಂದು ಹೊಲ, ನಮ್ಮ ಅಪ್ಪಂದು ಹೊಲ.
ಕಂಡವ್ರೆಲ್ಲ ನುಗ್ಗಿದೀವಿ. ಕತ್ತು ಮಾಲು ತುಂಬಾ ಚೆನ್ನಾಗಿರುತ್ತೆ.
ಕದ್ಮಲಲ್ಲ ಹೊಲ ಸೊಪ್ಪಿದು.
ಕದ್ದಿ ತಿಂದಿದ್ದು ರುಚಿ ಜಾಸ್ತಿ ಇತ್ತೆ, ಹಂಗಾಗಿ ಸೊಪ್ಪೆಲ್ಲ ತುಂಬಿಸ್ಕೊಂಡಿದೀವಿ. ಹೋಗಿ ಸಾಂಬಾರ್ ಮಾಡಿ ತಿನ್ಕೊಳ್ಳೋಣ. ಹಾಯ್ ಗೈಸ್, ಸೊಪ್ಪು ಬಿಡ್ಸಕ್ ಬಂದು ಹಂಗೆ ದನ ಮೇಯ್ಸ್ಕೊಂಡೋಗೋಣ ಅಂತ ಬಂದಿದ್ದೀವಿ. ಬಿಸಿಲು ಬೇರೆ, ಅವನು ಕರ್ಕೊಂಡು ಮನೆಗೆ ಹೋಗ್ಬೇಕು, ಪಾಪ ಅವಕ್ಕೂ ಬಿಸಿಲು.
ಏಯ್ ಬಾರೆ, ಆಯ್ತು ಬಿಟ್ಟ ಉದ್ದು ಹಸು ನಿಜವಾಗ್ಲೂ ನಮ್ಮವಲ್ಲ, ಬೇರೆಯವರು ಯಾವ ಮೇಯ್ತಾ ಇದ್ದು. ಪೋಸ್ ಕೊಡ್ತಾವಳೆ ನನ್ನ ತಂಗಿ.
ಇವಕ್ಕೆಲ್ಲ ಕಿವಿಗೆ ಏನೋ ಹಾಕಿರ್ತಾರೆ.
ಇಲ್ಲೇ ಇದ್ದಿದ್ರೆ ನೋಡ್ಕೋತಾ ಇರಲಿಲ್ಲ, ಅಪರೂಪಕ್ಕೆ ಬಂದು ಇಲ್ಲಿರೋದಕ್ಕೆ ಹಿಂಗೆ ಆಡ್ತಾವಳೆ. ಇಲ್ಲೇ ಇದ್ರೆ ಹಸು ಮೇಯ್ಸು, ಸಗಣಿ ಎತ್ತಕ್ಕೋ ಸಗಣಿ ಬಾಚು ಅಂದಿದ್ರೆ ಇವಳು ಬಾಚ್ತಾ ಇರಲಿಲ್ಲ.
ಲೋನ್ ತಗೊಂಡಿರ್ತಾರಲ್ಲ,
ನಾಲ್ಕು ಇಲ್ಲಿ ಸೊಪ್ಪು ಬಿಡ್ಸು ಅಂತಂದರೆ ಬಿಡಿಸ್ಲಿಲ್ಲ, ಇಲ್ಲಿ ಪೋಸ್ ಕೊಡ್ತಾವಳೆ.
ಬಿಡ್ಸ್ಕೊಂಡಿರೋರ ಹತ್ರ ಇಸ್ಕೊಂಡಿದ್ದೀನಿ, ಆ ಬದಲಾಗಿ ದನ ಮೇಯಿಸ್ತಾ ಇದ್ದೀನಿ.
ನಾನು ಅದಕ್ಕೆ ಲಾಯಕು ಅಂತ ಹೇಳು.
ನಮ್ಮಮ್ಮ ಬಂದಿದ್ದಾರೆ ನೋಡಿ ಗೈಸ್.
ಬಾಯಿಗೆ ಬಂದಂಗೆ ಉಗಿತಾ ಇದಾರೆ ನೋಡಿ ಗೈಸ್.
ಅದ್ರಲ್ಲಿ ಎಷ್ಟು ನನ್ನಾಗ ನಮ್ಮಮ್ಮ ಅರ್ಧ ಸೊಪ್ಪು ತುಂಬ್ಕೊಂಡವ್ರ, ಅರ್ಧ ಕಸ ತುಂಬ್ಕೊಂಡವ್ರ.
ಫ್ರೆಂಡ್ಸ್, ಬೇಲ್ಕಾಯಿ ನೋಡಿ ಎಷ್ಟೊಂದು ಬಿಟ್ಟಿದೆ. ಇವಾಗ ನನ್ನ ಮೈದ ಬರ್ತಾರೆ, ಅವ್ರ ಕೈಲಿ ಅದನ್ನು ಕೇಳಿಸ್ಕೊತೀವಿ. ಅವ್ವ ನಾ ಕಾಣೆ ಕಣವ್ವ, ಬಿಸಿಲು ಹೊಸ ಮೇಯ್ಸ್ಕೊಂಡು ಹಂಗೆ ಹೊಸಿ ಸೊಪ್ಪು ಕುಯ್ವ ಅಂದರೆ ಬರುದೇ ಇಲ್ಲ ಅಂತವೆ ಇವು.
ಏ ಬರ್ರಿ ಯವ್ವ, ಬಾರೇ ತಾಯಿ.
ಬರ್ರಿಗೆ
ಬಂದಿಯ ಬೆಳಗ್ಗೆಗೆ ಬೆಂಗ್ಳೂರ್ಗೆ ಹೋಗ್ಮಾ?
ಏನಕ್ಕೆ ಮಾತಾಡೆ? ಏನ್ ತಂದಿ?
ಯಾಕ ನಾವು ಅಂತ
ಇಲ್ಲ ಕಣವ್ವ, ಈ ಶಿಲ್ಪಂಗೆ ಏನು ಜಾಂಬ, ಇಷ್ಟೊಂದು ಸರಿ ಕರಿತಾ ಇದ್ದೀವಿ. ಹಾಂ,
ಏ ಬಾ, ಅವಳಿಗೇನು ಭಯನೇ?
ಭಯ ಅಲ್ಲ, ಒಂದು ಆಂಕರ್ ಅಲ್ವಿ ಚಾಂಬ ಈ ಪಾಟಿನ.
ಸಣ್ಣಾಗಿ ಅದೇನೋಪ್ಪ ಅವ್ರ ಊರಲ್ಲಿ ಮದುವೆ ಮಾಡಿ ಊರಿಗೆ ಕೊಟ್ಟೈತ್ಲೆ ಹಿಂಗಾಗದ್ಲು ನೋಡು ಹೆಂಗಿದ್ಲು.
ಹೊಲಕ್ಕೂ ಮನೆಗೂ ಬರ್ದೇ ಇದ್ದವಳು ಕಣವ್ವ, ಹೆಂಗೆ ತಿರ್ತಾಳೆ ಇವಾಗ. ಹೊಲ ಮನೆ ಹೊಲ ಮನೆ ಅಂದ್ಕೊಂಡು ಮದುವೆ ಆದ್ಮೇಲೆ ಹೆಣ್ಮಕ್ಳು ಚೇಂಜ್ ಆಗೋಯ್ತಾರಲ್ವೇನವ್ವ. ವಿಡಿಯೋ ನೋಡ್ಬಿಟ್ರೆ ನಾಯಿ ಬಿದ್ದ ಬಿದ್ದುಬಿಡ್ತಾಳೆ.
ಈ ರೀತಿ ಒಂದು ಚಿಕ್ಕ ರೀಲ್ಸ್ ಮಾಡಿಕೊಂಡು ಸೊಪ್ಪು ಕುಯ್ಕೊಂಡು ಬಂದ್ವಿ ಮನೆಗೆ. ನೋಡಿ, ಎಷ್ಟೊಂದು ಸೊಪ್ಪು ಕುಯ್ದಿದ್ದೀವಿ ಎಲ್ಲರೂ ಸೇರಿಕೊಂಡು. ಇದು ಜಾತ್ರೆ ದಿನ ನಡೆದ ನೃತ್ಯ ಕಲೆ. ಈ ಕಲೆ ಯಾವುದು ಅಂತ ನನಗೆ ಗೊತ್ತಿಲ್ಲ. ಯಾರಿಗಾದರೂ ಗೊತ್ತಿದ್ದರೆ ಈ ಕುಣಿತ ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ಜಾತ್ರೆಗೂ ಕೂಡ ನಾವು ಹೋಗ್ಲಿಕ್ಕಾಗಿಲ್ಲ, ಯಾಕಂದರೆ ನಾವು ಬೆಂಗಳೂರಿಗೆ ಬಂದ್ಬಿಟ್ಟಿದ್ವಿ ಅಷ್ಟರಲ್ಲಾಗಲೇ. ಹಾಗಾಗಿ ಇದನ್ನು ನನಗೆ ಊರಿಂದ ಒಂದು ವಿಡಿಯೋ ಕಳಿಸಿದ್ರು ಚಿಕ್ಕದಾಗಿ, ಅದನ್ನು ಕೂಡ ಇದರಲ್ಲಿ ಸೇರಿಸಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಮತ್ತೆ ಸಿಗೋಣ, ಬಾಯ್.